Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮನೇಲಿ ಸ್ವಲ್ಪ ಅನ್ನ ಏನಾದರೂ ಉಳಿದಿದ್ರೆ ಅದಕ್ಕೆ ವೇಸ್ಟು ಟ್ಯಾಬ್ಲೆಟ್ ಯಾವುದಾದ್ರೂ ಸರಿ ಇದ್ದರೆ ಅದನ್ನು ಪೌಡರ್ ಮಾಡಿ ಈ ರೀತಿ ಅನ್ನದ ಜೊತೆ ಮಿಕ್ಸ್ ಮಾಡಿ. ನಿಮ್ಮ ಮನೆಗಳಲ್ಲಿ ಹಲ್ಲಿ ಜಿರಳೆಗಳು ಜಾಸ್ತಿ ಇದ್ದರೆ, ಈ ರೀತಿ ಇಲಿಗಳು ಕೂಡ ಇದ್ದರೂ ಕೂಡ ಈ ರೀತಿ ಉಂಡೆಗಳನ್ನ, ಅನ್ನನ ಉಂಡೆಗಳನ್ನ ಮಾಡಿ ನೈಟು ಸಿಂಕಲ್ಲಿ ಕೆಳಗಡೆ ಮತ್ತು ಸ್ಟವ್ ಕೆಳಗಡೆ ಮತ್ತು ಎಲ್ಲಿ ನೀವೇನಾದರೂ ರೇಷನ್ಗಳು, ಭತ್ತ, ರಾಗಿಗಳನ್ನ ಏನಾದರೂ ಸಂಗ್ರಹಣೆ ಮಾಡಿ ಇಟ್ಟಿದ್ರೆ ಅಲ್ಲೂ ಕೂಡ ಈ ರೀತಿ ಅನ್ನಗಳನ್ನ ಇಡೀ ಉಂಡೆಗಳನ್ನ ಇವು ತಿನ್ನೋದ್ರಿಂದ ಅವು ಅಲ್ಲೇ ಸತ್ತೋಗ್ತವೆ, ಮತ್ತೆ ಬರೋದಿಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸ್ವಲ್ಪ ಕೊಬ್ಬರಿ ಎಣ್ಣೆನ ತೊಗೊಂಡು ಅದಕ್ಕೆ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ. ಕಡಲೆ ಹಿಟ್ಟು ಸ್ಕಿನ್ಗೆ ನ್ಯಾಚುರಲ್ ಆಗಿ ಗ್ಲೋ ಕೊಡುತ್ತೆ. ಯಾವಾಗಲೂ ಅಷ್ಟೇ ಸೋಪಿನ ಬದಲು ನೀವು ಮುಖಕ್ಕೆ ಕಡಲೆ ಹಿಟ್ಟನ್ನು ಹಾಕಿ ಫೇಸ್ ವಾಶ್ ಮಾಡೋದ್ರಿಂದ ತುಂಬ ನೈಸ್ ಬರುತ್ತೆ, ಸ್ಕಿನ್ನು ತುಂಬ ಚೆನ್ನಾಗಿ ಕ್ಲೀನಾಗಿರುತ್ತೆ. ನೋಡಿ, ಈ ರೀತಿ ನೀಟಾಗಿ ಮಸಾಜ್ ಮಾಡಿ ಸಂಜೆ ಟೈಮು ನೀಟಾಗಿ ಈ ರೀತಿ ಮನ್ಗಕ್ಕಿಂತ ಫಸ್ಟು ಈ ರೀತಿ ಫೇಸ್ನ ವಾಶ್ ಮಾಡಿ ಮನ್ಗೋದ್ರಿಂದ ಸ್ಕಿನ್ನು ತುಂಬ ಗ್ಲೋ ಆಗಿ ತುಂಬ ಚೆನ್ನಾಗಿ ಹೊಳಪನ್ನು ಕೊಡುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ರವೆಗಳನ್ನ ತಂದಾಗ ರವೆ ಅದನ್ನು ಎಲ್ಲಿಟ್ಟರು ಕೂಡ ಅದು ಹುಳಿಯುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಒಣಮೆಣ್ಸಿನ್ಕಾಯಿ ಇರುತ್ತಲ್ಲ, ಅದನ್ನು ಇದರೊಳಗಡೆ ಹಾಕಿ ಈ ರೀತಿ ಸ್ಟೋರ್ ಮಾಡಿ ಇಡೋದ್ರಿಂದ ಅದು ಹುಳಿಯೋದಿಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನೀವೇನಾದರೂ ಮೊಬೈಲ್ ತೊಗೊಂಡಿರ್ಬೋದು ಅಥವಾ ಬೇರೆ ಏನಾದ್ರು ಥಿಂಗ್ಸ್ ತೊಗೊಂಡಾಗ ಈ ರೀತಿ ಬಾಕ್ಸ್ಗಳಿರುತ್ತೆ. ಈ ಬಾಕ್ಸ್ಗಳು ತುಂಬ ಉಪಯೋಗಕ್ಕೆ ಬರುತ್ತೆ. ಅದ್ರ ಮುಚ್ಚಳದಿಂದ ಈ ರೀತಿ ಆಯಲ್ಲು ಏನಾದರೂ ತಗೊಬಂದು ಈ ರೀತಿ ಸ್ಟೋರ್ ಮಾಡಿ ಇಡೋದ್ರಿಂದ ಅದು ಫೋಲ್ ಆಗಲ್ಲ ಮತ್ತು ಎಲ್ಲೂ ಕೂಡ ಚೆಲ್ಲಲ್ಲ. ತುಂಬ ಸೇಫಾಗಿ ಇಟ್ಕೋಬೋದು. ತುಂಬ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಟೀ ಶರ್ಟ್ಗಳನ್ನ ನಾವೆಲ್ಲಾದರೂ ತುಂಬ ಬಟ್ಟೆಗಳನ್ನ ಟ್ರಾವೆಲ್ ಮಾಡೋಕ್ಕೆ ತೊಗೊಂಡು ಹೋಗಬೇಕು ಅಂದಾಗ ಈ ರೀತಿ ಟೀ ಶರ್ಟ್ಗಳನ್ನ ನೀಟಾಗಿ ಫೋಲ್ಡ್ ಮಾಡಿ ಈ ರೀತಿ ಮಾಡೋದ್ರಿಂದ ಟೈಮು ಕೂಡ ಸೇವ್ ಆಗುತ್ತೆ, ಅದೇ ರೀತಿ ಆ ಜಾಗನೂ ಕೂಡ ಸೇವ್ ಆಗುತ್ತೆ. ಎಲ್ಲಿಗೆ ಬೇಕಾದ್ರೂ ನಾವು ಕ್ಯಾರಿ ಮಾಡ್ಬೋದು ಈಸಿಯಾಗಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಕೀಗಳನ್ನ ನಾವೆಲ್ಲಾದರೂ ತೊಗೊಂಡು ಹೋಗ್ಬೇಕಾದ್ರೆ ಬೀಳಿಸ್ಬಿಡ್ತೀವಿ ಅನ್ನೋ ಭಯ ಇರುತ್ತೆ. ಅಂಥ ಟೈಮಲ್ಲಿ ನಾವು ಕೂದಲಿಗೆ ಹಾಕೋತೀವಲ್ಲ ರಿಬ್ಬನ್ನ, ಅದನ್ನು ಈ ರೀತಿ ಹಾಕ್ಕೊಂಡು ಎಲ್ಲಿಗೆ ಬೇಕಾದ್ರೂ ನೀಟಾಗಿ ತೊಗೊಂಡು ಹೋಗ್ಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಥರ ರಿಬ್ಬನ್ಸ್ಗಳಿರುತ್ತಲ್ಲ, ಇದು ಮ್ಯಾಚಿಂಗ್ ರಿಬ್ಬನ್ಸ್ಗಳು ಏನಾದ್ರು ಆಗಿದ್ದರೆ ಇದನ್ನು ಈ ರೀತಿ ಹಾಕ್ಕೊಂಡು ಕೈಗೆ ಹಾಕೊಳ್ಳೋದ್ರಿಂದ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಬಟ್ಟೆನೂ ಇದೇ ಕಲರ್ಸ್ ಇದ್ದರೆ ಕೈಗೆ ಈ ರೀತಿ ಹಾಕೊಂಡಾಗ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಬ್ಯಾಂಗಲ್ನು ಕೂಡ ಹಾಕೋಬೇಕು ಅಂತೇನಿಲ್ಲ, ತುಂಬ ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಕೆಲವೊಂದು ಸಲ ಚಳಿಯಗಾಲ ಆಗಿದ್ದಾಗ ಈ ರೀತಿ ಪೊರ್ಕೆಗಳು ಸ್ಮೆಲ್ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ಪೌಡರ್ನ ಹಾಕಿ ಇಡೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರಲ್ಲ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಬೆಳ್ಳುಳ್ಳಿನ ಕೈಲಿ ಈ ರೀತಿ ಕೀಳೋದ್ರಿಂದ ಕೈಗೆ ಹೊಡೆದಾಗ ಫಿಂಗರ್ಸಲ್ಲಿ ಕೆಲವೊಂದು ಸಲ ತುಂಬ ನೋವಾಗುತ್ತೆ. ಅಂಥ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ, ಈ ರೀತಿ ಟೀ ಸೋರಿಸೋ ಜಾಲರಿ ಇರುತ್ತಲ್ಲ, ಅದ್ರ ಸಹಾಯದಿಂದ ಉಜ್ಬಿಟ್ಟು ಈ ರೀತಿ ತೆಗಿಯೋದ್ರಿಂದ ತುಂಬ ಈಸಿಯಾಗಿ ನೀಟಾಗಿ ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸ್ಬೋದು. ಈ ವಿಡಿಯೋಗಳು ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ friends. Thank you so much.